ಡೀಟೇಲ್ಸ್. ಗುಪ್ತಾಂಗಕ್ಕೆ ಒದ್ದಿದ್ದರಿಂದಲೇ ರೇಣುಕಾಸ್ವಾಮಿ ಸಾವು. ಪೋಸ್ಟ್ ಮಾರ್ಟಂನಲ್ಲಿ ರೇಣುಕಾಸ್ವಾಮಿ ಸಾವಿನ ಕಾರಣ ಬಹಿರಂಗ ಆಗಿದೆ. ರೇಣುಕಾಸ್ವಾಮಿ ಗುಪ್ತಾಂಗದ ಮೇಲೆ ಗಾಯದ ಗುರುತುಗಳು. ರೇಣುಕಾಸ್ವಾಮಿ ಜನನಾಂಗದ ಬಳಿ ರಕ್ತಸ್ರಾವ ಆಗಿದೆ. ಹೊಟ್ಟೆಯಲ್ಲಿಯೂ ರಕ್ತಸ್ರಾವ ಅಂತ ಪೋಸ್ಟ್ ಮಾರ್ಟಂನಲ್ಲಿ ಉಲ್ಲೇಖ ಆಗಿದೆ. ಮೆದುಳಿನ ಒಂದು ಭಾಗದಲ್ಲಿ ರಕ್ತಸ್ರಾವ ಆಗಿದೆ. ತಲೆಯ ಮೇಲೂ ಗಾಯದ ಗುರುತಿದೆ. ಬೆನ್ನು, ಎದೆ, ಕೈ ಮತ್ತು ಕಾಲುಗಳಲ್ಲೂ ರಕ್ತಸ್ರಾವ. ಮರದ ತುಂಡು ಬೆಲ್ಟ್ಗಳಿಂದ ರೇಣುಕಾಸ್ವಾಮಿ ಮೇಲೆ ಹಲ್ಲೆಯಾಗಿದೆ. ರೇಣುಕಾಸ್ವಾಮಿ ಪೋಸ್ಟ್ ಮಾರ್ಟಂನಲ್ಲಿ ಬೆಚ್ಚಿ ಬೀಳಿಸುವ ಡೀಟೇಲ್ಸ್. ಪೋಸ್ಟ್ ಮಾರ್ಟಂ ರಿಪೋರ್ಟ್ಗಾಗಿ ಕಾಯ್ತಾ ಇದ್ರು ಪೊಲೀಸರು. ಈಗ ಪೋಸ್ಟ್ ಮಾರ್ಟಂ ರಿಪೋರ್ಟ್ನಲ್ಲಿ ಬೆಚ್ಚಿ ಬೀಳಿಸುವ ವರದಿ ಸಿಕ್ಕಿದೆ. ಗುಪ್ತಾಂಗದ ಮೇಲೆ ಗಾಯದ ಗುರುತುಗಳಿವೆ. ಜನನಾಂಗದ ಬಳಿ ರಕ್ತಸ್ರಾವ ಆಗಿದೆ. ಹೊಟ್ಟೆಯಲ್ಲಿಯೂ ರಕ್ತಸ್ರಾವ. ಮೆದುಳಿನ ಒಂದು ಭಾಗದಲ್ಲಿ ರಕ್ತಸ್ರಾವ ಆಗಿದೆ. ತಲೆ ಮೇಲೂ ಗಾಯದ ಗುರುತಿದೆ. ಎದೆ, ಬೆನ್ನು, ಕೈ ಮತ್ತು ಕಾಲುಗಳಲ್ಲಿ ರಕ್ತಸ್ರಾವ ಆಗಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಪೋಸ್ಟ್ ಮಾರ್ಟಂ ರಿಪೋರ್ಟ್ಗೋಸ್ಕರ ಅಧಿಕಾರಿಗಳು ಕಾಯ್ತಾ ಇದ್ರು. ಈಗ ಪೋಸ್ಟ್ ಮಾರ್ಟಂ ರಿಪೋರ್ಟ್ ಲಭ್ಯ ಆಗ್ತಾ ಇದೆ ಅನ್ನೋ ಇನ್ಫಾರ್ಮೇಶನ್ ಇದೆ. ಆ ಪೋಸ್ಟ್ ಮಾರ್ಟಂ ರಿಪೋರ್ಟ್ ನಲ್ಲಿ ಏನೆಲ್ಲ ಮಾಹಿತಿ ಇದೆ? ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಪೋಸ್ಟ್ ಮಾರ್ಟಂ ನಿಂದ ಒಂದೊಂದೇ ಇನ್ಫಾರ್ಮೇಶನ್ ಹೊರಗೆ ಬರ್ತಾ ಇದೆ. ಮರದ ತುಂಡು, ಬೆಲ್ಟ್ಗಳಿಂದ ರೇಣುಕಾಸ್ವಾಮಿ ಮೇಲೆ ಹಲ್ಲೆ, ಗುಪ್ತಾಂಗದ ಮೇಲೆ ರಕ್ತದ ಕಲೆಗಳಿವೆ, ಗಾಯದ ಗುರುತುಗಳಿವೆ, ಜನನಾಂಗದ ಬಳಿ ರಕ್ತಸ್ರಾವ ಆಗಿದೆ, ಹೊಟ್ಟೆಯಲ್ಲಿಯೂ ರಕ್ತಸ್ರಾವ ಆಗಿದೆ, ಮೆದುಳಿನ ಒಂದು ಭಾಗದಲ್ಲಿ ರಕ್ತಸ್ರಾವ ಆಗಿದೆ, ತಲೆ ಮೇಲೂ ಗಾಯದ ಗುರುತು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.